ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಈ ದಿನ ನಾವು ಭಗವದ್ಗೀತೆಯ ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದಲ್ಲಿ ಆರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಆರನೆಯ ಶ್ಲೋಕ ಮತ್ತೆ ಅರ್ಜುನ ತನ್ನ ಅದೇಯ ದೋಷಪೂರಿತವಾದಂಥ ಮಾತುಗಳನ್ನು ಮುಂದುವರಿಸ್ತಾ ಹೇಳ್ತಾ ಇದ್ದಾನೆ. ಏನಂತ ಹೀಗೆ: ನ ಚೈತದ್ವಿದ್ಮಃ ಕತರನ್ನೋ ಗರೀಯೋ ಯದ್ವಾ ಜಯೇಮ ಯದಿ ವಾ ನೋ ಜಯೇಯುಃ ಯಾನೇವ ಹತ್ವಾ ನ ಜಿಜೀವಿಷಾಮಃ ತೇ ವಸ್ಥಿತಾಃ ಪ್ರಮುಖೇ ದಾರ್ಥರಾಷ್ಟ್ರಾಃ. ನಿಜವಾಗಿಯೂ ಯಾರು ಹೆಚ್ಚಿನವರು ಎಂಬುದನ್ನು ನಾವು ತಿಳಿಯೆವು. ಮಾತ್ರವಲ್ಲ, ಯುದ್ಧದಲ್ಲಿ ನಾವು ಗೆಲ್ಲುವೆವೋ ಇಲ್ಲವೋ ಅದು ತಿಳಿಯೆವು. ಯಾರನ್ನು ಕೊಂದ ನಂತರ ನಾವು ಬದುಕುವುದೇ ಅಗತ್ಯವಿಲ್ಲವೋ ಅಂತಹ ಧೃತರಾಷ್ಟ್ರನ ಮಕ್ಕಳು ನಮ್ಮೆದುರಿಗೆ ನಿಂತಿರುವರು ಎಂದು ಅರ್ಜುನ ಇಲ್ಲಿ ತಿಳಿಸ್ತಾ ಇದ್ದಾನೆ. ಯುದ್ಧದಲ್ಲಿ ಯಾರು ಜಯಿಸುತ್ತಾರೆ ಎಂದು ಹೇಳುವಂತಿಲ್ಲ. ಕೌರವರ ಕಡೆ ಪಾಂಡವರ ಕಡೆಗಿಂತ ಹೆಚ್ಚಾಗಿ ಸೈನ್ಯವಿದೆ. ಅವರ ಸಹಾಯಕ್ಕೆ ಬಂದಿರುವ ವೀರಾಧಿ ವೀರರಿಗೆ ಬರಗಾಲವಿಲ್ಲ. ಬರೀ ವ್ಯಾವಹಾರಿಕ ದೃಷ್ಟಿಯಿಂದ ನೋಡಿದರೆ ಜಯ ಖಂಡಿತ ಪಾಂಡವರಿಗೇ ಸಿಕ್ಕುವುದು ಎಂದು ಹೇಳುವಂತೆಯೂ ಇಲ್ಲ. ಆದ ಕಾರಣವೇ ಅರ್ಜುನ ನಾವು ಗೆಲ್ಲುತ್ತೇವೆಯೇ ಅಥವಾ ಗೆಲ್ಲಲು ಸಾಧ್ಯವಿಲ್ಲವೋ ಎಂದು ಹೇಳುವಂತಿಲ್ಲ ಅಂತೇಳಿ ಹೇಳ್ತಾ ಇದ್ದಾನೆ. ಒಂದು ವೇಳೆ ನಾವು ಸೋತು ಹೋದರೆ ಆಗಲೇ ಆಗಿರುವಂಥ ಅಪಚಾರಕ್ಕೆ ಸಾಲವನ್ನು ತೀರಿಸುವುದಕ್ಕೆ ಹೆಚ್ಚು ಬಡ್ಡಿ ಕೊಟ್ಟು ಮತ್ತಷ್ಟು ಸಾಲವನ್ನು ತೀರಿಸಿದಂತೆ ಆಗುತ್ತದಲ್ಲ ಅಂಥೇಳಿ ಅರ್ಜುನ ಯೋಚನೆ ಮಾಡ್ತಾ ಇದ್ದಾನೆ. ಈ ಸೋಲಿನಿಂದ ನಮ್ಮೆಲ್ಲ ತೇಜೋವಧೆ ಆಗ್ಬಿಡತ್ತೆ ಅಂಥೇಳಿ ಯೋಚನೆ ಮಾಡ್ತಾ ಇದ್ದಾನೆ ಪಾಂಡವ.
ಒಂದು ವೇಳೆ ಪಾಂಡವರೇ ಗೆದ್ದರು ಎಂದು ಭಾವಿಸಿದರೂ ಅರ್ಜುನನ ದೃಷ್ಟಿಯಲ್ಲಿ ಅದೇನೂ ಅಷ್ಟು ಮೇಲ್ಪಂಕ್ತಿಯ ಸ್ಥಾನವಲ್ಲ. ಯಾಕಂದರೆ ಕೌರವರು, ಬಂಧು ಬಾಂಧವರು, ಗುರು ಹಿರಿಯರು ಇವರನ್ನೆಲ್ಲ ಕೊಲ್ಲಬೇಕಾಗುತ್ತಲ್ಲ. ಅವರ ಕಡೆಯವರು ಏನು ಸುಮ್ಮನೆ ಸಾಯುವುದಕ್ಕೆ ಬಂದವರಲ್ಲ. ಅವರ ಸಾಯುವಿಕೆಗೂ ಮುಂಚೆ ಅವರು ಕೂಡ ಬೇಕಾದಷ್ಟು ಜನರನ್ನು ಆಹುತಿ ತೆಗೆದುಕೊಳ್ತಾರೆ. ಹೀಗೆ ಪಾಂಡವರು ಮತ್ತು ಕೌರವರು ಎರಡೂ ಕಡೆಯೂ ಬೇಕಾದಷ್ಟು ಜನ ಕೊಲೆಯಾಗ್ತಾರೆ. ಕೌರವರ ಕಡೆ ದುರ್ಯೋಧನಾದಿಗಳೆಲ್ಲ ತೀರಿಕೊಂಡರೆ ಆ ವೃದ್ಧನಾಗಿರುವ ಧೃತರಾಷ್ಟ್ರ ಮತ್ತು ಗಾಂಧಾರಿಯರ ಗೋಳು ಮತ್ತು ಹಲವು ವಿಧವೆಯರ ಮತ್ತು ಅನಾಥರ ಕಂಬನಿ ಇವುಗಳನ್ನೆಲ್ಲ ಸಹಿಸಿಕೊಳ್ಬೇಕಾಗತ್ತೆ. ಆದ ಕಾರಣವೇ ಇವೆರಡರಲ್ಲಿ ಯಾವುದು ಮೇಲೋ ಹೇಳುವುದಕ್ಕೇ ಆಗುವುದಿಲ್ಲ ಎನ್ನುತ್ತಿದ್ದಾನೆ. ಎತ್ತ ಕಡೆ ತಕ್ಕಡಿ ಮೇಲೆ ಹೋದರೂ ದುಃಖ ತಪ್ಪಿದ್ದಲ್ಲ. ಸೋತರೆ ಆಗಿರುವ ಅಪಮಾನಕ್ಕೆ ಮತ್ತಷ್ಟನ್ನು ಸೇರಿಸಿದಂತೆ ಆಗುವುದು. ಗೆದ್ದರೆ ಎಲ್ಲರ ಗೋಳಿನ ಜ್ವಾಲಾಮುಖಿಯ ಮೇಲೆ ಮಾತ್ರ ಇವನು ನಿಲ್ಲಬಹುದು. ಇವೆರಡರಲ್ಲಿಯೂ ಕೂಡ ಪರಿಣಾಮದ ಉಗ್ರತೆಯ ದೃಷ್ಟಿಯಿಂದ ಕಡಿಮೆ ಯಾವುದು ಎಂಬುದನ್ನು ನಿಶ್ಚಯಿಸಲೇ ಸಾಧ್ಯವಾಗುತ್ತಿಲ್ಲ ಅಂಥೇಳಿ ಅರ್ಜುನ ಇಲ್ಲಿ ತಿಳಿಸ್ತಾ ಇದ್ದಾನೆ. ಯಾರನ್ನು ಕೊಂದು ನಮಗೆ ಬದುಕಲು ಇಚ್ಛೆ ಇಲ್ಲವೋ ಅಂತಹ ಯುದ್ಧವನ್ನೇ ನಾವು ಮಾಡ್ತಿದ್ದೀವಲ್ಲ ಅಂಥೇಳಿ ಪಾಂಡವ ಹೇಳುವಾಗ ಅವನಿಗೆ ನೆನಪಿರಬೇಕು, ಈ ಮುನ್ನ ಯುದ್ಧ ಸನ್ನದ್ಧನಾಗಿ ಹೋರಾಟದಲ್ಲಿ ನಾವು ಇಳೀಬೇಕು ಅನ್ನುವಾಗ ಈ ಒಂದು ಯೋಚನೆಯನ್ನು ಅರ್ಜುನ ಮಾಡಬೇಕಾಗಿತ್ತು. ಆದರೆ ಪಾಂಡವರಿಗೆ ಜಯ ಬರಬೇಕಾದ್ರೆ ಭೀಷ್ಮ, ದ್ರೋಣಾದಿಗಳು, ಕೌರವನ ಸಹೋದರರು, ಅವನ ಸಹಾಯಕ್ಕೆ ಬಂದ ಅನೇಕ ಜನರ ನಿರ್ನಾಮ ಸಾಧ್ಯ ಆಗತ್ತೆ. ಅರ್ಜುನನಿಗೆ ದುರ್ಯೋಧನಾದಿಗಳು ತಮಗೆ ಅನ್ಯಾಯ ಮಾಡಿರುವರು ಎಂಬುದು ಗೊತ್ತಿದೆ. ಅವರಿಗೆ ಬುದ್ಧಿಯನ್ನು ಕಲಿಸಬೇಕು ಎಂಬ ಇಚ್ಛೆಯೂ ಇದೆ. ಆದರೆ ಹೀಗೆ ಬುದ್ಧಿ ಕಲಿಸುವುದಕ್ಕಾಗಿ ವಂಶವನ್ನೇ ನಿರ್ಮೂಲ ಮಾಡಿ ಹಲವು ಜನರ ಸಾವಿಗೆ ಮತ್ತು ನೋವಿಗೆ ಕಾರಣವಾಗಬೇಕಲ್ಲ ಎಂಬ ಪರಿಸ್ಥಿತಿಯಲ್ಲಿ ಆತನ ಮನಸ್ಥಿತಿ ಕ್ರೋಧದಲ್ಲಿ, ಮಮತೆಯ ಮಮಕಾರದ ಒಂದು ಜ್ವಾಲಾಗ್ನಿಯಲ್ಲಿ ಉರಿತಾ ಇದೆ. ಕೌರವರು ಸೋತು ಬದುಕಿದರೆ ತಾನೇ ಅವರು ತಾವು ಮಾಡಿದ್ದು ತಪ್ಪು ಎಂದು ಪಶ್ಚಾತ್ತಾಪ ಪಡುವುದು. ಆದರೆ ಆ ಛಲಗಾರ ದುರ್ಯೋಧನ ಸೋಲನ್ನು ಕೇಳುವ ವ್ಯಕ್ತಿಯಲ್ಲ. ಅವನು ಬದುಕಿರುವ ತನಕ ಸೋಲೆಂಬುದೇ ಇಲ್ಲ. ಸತ್ತ ಮೇಲೆ ಸೋತೆನೆಂದು ಕೇಳುವಂತೆಯೂ ಇಲ್ಲ. ಹೀಗೆ ರಾಜ್ಯ, ಲೌಕಿಕ ಸಂಪತ್ತು, ನಮ್ಮ ಬಟ್ಟೆ, ಒಡವೆ, ಸೀರೆ ಮುಂತಾದವನ್ನು ಧರಿಸಿದಾಗ ಅದನ್ನು ನೋಡುವುದಕ್ಕಾಗಲಿ ಮೆಚ್ಚುವುದಕ್ಕಾಗಲಿ ಜನರಿರಬೇಕು.
ಆದರೆ ಇಲ್ಲಿ ಯಾರೂ ಇಲ್ಲದೆ ಹಾಳೂರಿಗೆ ರಾಜನಾಗಿ ವೈಭವದಿಂದ ಸಿಂಹಾಸನದ ಮೇಲೆ ಕುಳಿತರೆ ಅದನ್ನು ನೋಡುವುದಕ್ಕೆ ಯಾರಿದ್ದಾರೆ? ಅದರಿಂದ ಎಂತಹ ಆನಂದ ಬಂದೀತು ಎಂದು ಅರ್ಜುನ ಭಾವಿಸ್ತಾ ಇದ್ದಾನೆ. ಹೀಗೆ ಸಾಮಾನ್ಯವಾಗಿ ಮನಸ್ಸು ಒಬ್ಬ ಸಮರ್ಥ ಗುಮಾಸ್ತನಂತೆ ಇದೆ. ಇಂದ್ರಿಯಗಳು ಗ್ರಹಿಸಿ ಕಳುಹಿಸಿದ ಸುದ್ದಿಯನ್ನು ಸ್ವೀಕರಿಸಿ ಅದನ್ನು ವ್ಯವಸ್ಥಿತವಾದಂಥ ರೀತಿಯಲ್ಲಿ ಬುದ್ಧಿಗೆ ಕಳುಹಿಸಬೇಕು. ಅಂತಹುದೇ ಅನುಭವಗಳ ಹಿಂದಿನ ನೆನಪುಗಳನ್ನು ಶೇಖರಿಸಿದಾಗ ಬುದ್ಧಿಯೂ ಕೂಡ ಒಂದು ದೃಢ ನಿರ್ಧಾರಕ್ಕೆ ಬಂದು ಅದನ್ನು ಕಾರ್ಯಗತಗೊಳಿಸಲು ಮನಸ್ಸನ್ನು ರೂಪಿಸುತ್ತದೆ, ನಿರೂಪಿಸುತ್ತದೆ. ಮನಸ್ಸು ಮತ್ತು ಕರ್ಮೇಂದ್ರಿಯಗಳಿಗೆ ಕ್ರಿಯಾತ್ಮಕವಾಗಲು ಸೂಕ್ತ ಅಪ್ಪಣೆಗಳನ್ನು ಕೂಡ ಕೊಡುತ್ತದೆ. ನಮ್ಮ ಎಚ್ಚರದ ಸ್ಥಿತಿಯೂ ಕೂಡ ಪ್ರತಿ ಕ್ಷಣದಲ್ಲೂ ನಡೆಯುತ್ತಿರುವಂಥ ವ್ಯವಹಾರವೇ ಇದು. ನಮ್ಮ ದಿನಮಾನದ ಪರಿಸ್ಥಿತಿಯಲ್ಲಿಯೂ ಕೂಡ ನಾವು ಕೇಳುವಂತಹ, ನೋಡುವಂತಹ, ಇಂದ್ರಿಯಗಳ ಮೂಲಕ ಅನುಭವಿಸುವಂತಹ ಎಲ್ಲ ಒಂದು ವಿಷಯಗಳು ಕೂಡ ವ್ಯವಸ್ಥಿತ ರೀತಿಯಲ್ಲಿ ನಾವು ಅದನ್ನು ಬುದ್ಧಿಗೆ ಕಳುಹಿಸಬೇಕು. ಹೀಗೆ ರೇಡಿಯೋ ಪ್ರಸಾರದ ಮೂಲಕ ಹಲವಾರು ಮಾಹಿತಿಗಳನ್ನು, ಹಲವಾರು ವಿಷಯಗಳನ್ನು ನಾವು ಕಿವಿಯ ಮೂಲಕ ಸ್ವೀಕರಿಸ್ತೀವಿ. ಆ ಕಿವಿಯ ಮೂಲಕ ಸ್ವೀಕರಿಸೋದನ್ನು ಬುದ್ಧಿಗೆ ಕಳುಹಿಸುವ ಮುನ್ನ ಒಂದು ವ್ಯವಸ್ಥಿತವಾದಂಥ ರೀತಿಯಲ್ಲಿ ನಾವು ಅದನ್ನು ಕಳಿಸ್ಕೊಳ್ಬೇಕು ಅನ್ನುವಂಥದ್ದು. ಈ ಎಲ್ಲ ಕರಣಗಳು ಸಹಕಾರ ಭಾವದಿಂದ ಪೂರ್ಣ ಒಗ್ಗಟ್ಟಿನಲ್ಲಿ ಕೆಲಸ ಮಾಡದಿದ್ದರೆ ಆಗ ವ್ಯಕ್ತಿಯ ವ್ಯಕ್ತಿತ್ವವು ನುಚ್ಚು ನೂರಾಗಿ ಬದುಕನ್ನು ಎದುರಿಸುವಲ್ಲಿ ಅವನು ಅಸಮರ್ಥನಾಗಿ ಬಿಡುತ್ತಾನೆ. ಆತನ ಆಂತರಿಕ ವ್ಯಕ್ತಿತ್ವವನ್ನು ಪುನರ್ಜೋಡಿಸುವ ಶಿಕ್ಷಣ ಕೊಡಿಸಿದಾಗ ಅವನ ವ್ಯಕ್ತಿತ್ವವು ಮತ್ತೆ ಸರಿಗೂಡಿ ಹೊಂದಾಣಿಕೆಗೊಂಡು ಬದುಕಿನಲ್ಲಿ ಹೆಚ್ಚಿನ ಸಾಮರ್ಥ್ಯದಿಂದ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಉನ್ಮಾದವು ಅರ್ಜುನನನ್ನು ಮಾನಸಿಕವಾಗಿ ಮಾತ್ರವೇ ಅಲ್ಲದೆ ಬೌದ್ಧಿಕವಾಗಿಯೂ ಅವನನ್ನು ಆವರಿಸಿಬಿಟ್ಟಿದೆ. ಅದನ್ನೇ ಈ ಶ್ಲೋಕದ ತಾತ್ಪರ್ಯವೂ ಕೂಡ ನಮಗೆ ತಿಳಿಸ್ತಾ ಇರುವಂಥದ್ದು. ಇದಕ್ಕೆ ಮುದ್ದುರಾಮನ ಶ್ಲೋಕ ಏನು ಹೇಳುತ್ತೆ ಗಮನಿಸೋಣ ಬನ್ನಿ. ಸಮರವೆಂದರೆ ಹಿಂಸೆ ಬರ್ಬರತೆ ನರಮೇಧ, ಸಮರವೆಂದರೆ ಹಿಂಸೆ ಬರ್ಬರತೆ ನರಮೇಧ, ಶಾಂತಿ ಕಲಕುವ ತಂತ್ರ ದುರುಳುತನದಿಂದ, ಹಾರುವುದೇ ಬಿಳಿ ಹಕ್ಕಿ ಸಿಡಿಮದ್ದು ತೋಪಿಂದ, ಯುದ್ಧ ಮನುಕುಲ ಶಾಪ ಮುದ್ದುರಾಮ, ಹಾರುವುದೇ ಬಿಳಿ ಹಕ್ಕಿ ಸಿಡಿಮದ್ದು ತೋಪಿಂದ, ಯುದ್ಧ ಮನುಕುಲ ಶಾಪ ಮುದ್ದುರಾಮ, ಯುದ್ಧ ಮನುಕುಲ ಶಾಪ ಮುದ್ದುರಾಮ.
ಸಮರ, ಯುದ್ಧ ಹಾಗಂದ್ರೇ ಅದೊಂದು ಹಿಂಸೆ, ಅದೊಂದು ಬರ್ಬರತೆ, ಅದೊಂದು ನರಮೇಧ. ಇವೆಲ್ಲ ಶಾಂತಿಯನ್ನು ಕಲಕುವುದಕ್ಕಾಗಿಯೇ ಇರುವಂಥ ಒಂದು ತಂತ್ರಗಾರಿಕೆ. ಇವೆಲ್ಲ ಆಗುವಂಥದ್ದು ದುರುಳುತನದಿಂದ. ಹಾಗಾಗಿ ಬಿಳಿಯಕ್ಕಿಯನ್ನು ಹಾರುವುದಕ್ಕೆ ಬಿಟ್ಟು ಅದನ್ನು ತೋಪಿಂದ ಸಿಡಿಮದ್ದಿನಿಂದ ಹೊಡೆದು ನಾವು ಗಳಿಸುವಂಥದ್ದಾದರೂ ಏನು? ಯುದ್ಧ ಎನ್ನುವಂಥದ್ದು ಈ ಮನುಷ್ಯನ ಕುಲದ ಒಂದು ಶಾಪ ಅಂತಲೇ ಮುದ್ದುರಾಮನು ಕೂಡ ಇಲ್ಲಿ ಹೇಳ್ತಾ ಇದ್ದಾನೆ. ಅರ್ಜುನನು ಕೂಡ ಒಂದು ಮೋಹದ ಪಾಶಕ್ಕೆ ಸಿಲುಕಿ ತನ್ನ ಧರ್ಮವನ್ನೇ ಮರೆತು ಸಾಗುತ್ತಿದ್ದಾನೆ. ತನ್ನ ಮನಸ್ಸನ್ನು ಯಾರು ಸಮತೋಲಿತ ಒಂದು ಸ್ಥಿತಿಯಲ್ಲಿ ಇರಿಸಿಕೊಳ್ಳುತ್ತಾರೋ ಅವರಿಗೆ ನ್ಯಾಯ, ನೀತಿ, ಧರ್ಮದ ಬಗ್ಗೆ ಪ್ರಜ್ಞಾದೀಪವು ಸದಾಕಾಲ ಜ್ಯೋತಿರ್ಮಯವಾಗಿ ಬೆಳಗ್ತಾನೇ ಇರುತ್ತೆ. ಅತ್ತ ಅರಿವಿನ ಪ್ರಜ್ಞಾದೀಪಕ್ಕೆ ನಾವು ಮನ ತೆರೆದಿರೋಣ ಎಂದು ಹೇಳ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.